ಅಲ್ಲೋ ಇದು ಹೆಣ್ಣು ಗೊಂಬಿ ಹಣ್ಣು ತಿತ್ತು ಮುಡ್ಚೆಟ್ಟಾತು ಕಬಲು ಕುಡುನು.
ಹೌದೌದ್ರಿ.
ಮ ಇಂದ್ರ ದೇವಾಗ ಬಗಲಾಗ ಕೌಂದಿ ಕಟ್ಕೊಂಡು ತಿರುಗ್ತಿದ್ದಿಲ್ಲ, ಇವ್ ಯಾವ ಹಣ್ಣು ತಿಂದಿದ್ದ?
ಹಾ ಬೇಕಲ್ಲ.
ಸ್ವತಃ ಇದು ಪ್ರಥಮದೊಳಗ ಮುಡ್ಚೆಟ್ಟ ಹೆಣ್ಮಕ್ಳಿಗೆ ಇದ್ದಿದ್ದಿಲ್ಲ, ಗಂಡಸು ಮಕ್ಕಳೊಳಗ ನಿಮ್ಮ ಇಂದ್ರ ದೇವಿಗೆ ಇತ್ತಿದ ಮುಡ್ಚೆಟ್ಟ ಅನ್ನೋದು ತಳದಾಗ.
ಹಾ ಯಾರಿಗಿತ್ರದ? ಹಾ ಹಾ ಹೆಂಗ್ರಿ?
ಮೊದಲು ಹೆಣ್ಮಕ್ಳಿಗೆ ಆಗ್ತಿದ್ದಿಲ್ಲ, ಗಂಡಮಗ ಬಗಲಾಗ ಹೋಗ್ತಿತ್ತು, ಕೌಂದಿ ಕಟ್ಕೊಂಡು ತಿರುಗುತ್ತಿದ್ದ ದೇವಲೋಕದಾಗ.
ಹಾ ಹಾ ಏನಾತು?
ಕೌಂದಿ ಕಟ್ಕೊಂಡು ತಿರುಗತಿತ್ತು.
ಹಾ
ಆದಿಶಕ್ತಿ ಹೇಳ್ತಾಳೆ, ಸ್ವಾಮಿಗೆ ಹೇಳ್ದತಿ ಹಣ್ಣು ತಿನ್ಲಾಕ ಹೋಗಬೇಡ್ರಿ, ಇದನ್ನ ತಿಂದ್ರಿ ಅಂದ್ರ ಕಾಮ ಉತ್ಪತ್ತಿ ಆಗ್ತತಿ, ಮುಡ್ಚಟ ಆಗ್ಲಕ್ಕ ಚಾಲೂ ಮಾಡ್ತತಿ, ಇದನ್ನ ತಿನ್ಬ್ಯಾಡ ಅಂತ ಹೇಳಿದ್ರತ್ತ.
ಹಾ ಹಾ ಹೌದೌದು.
ಹೆಣ್ಣ ಗೊಂಬೆ ಹೋಗಿ ತಿತ್ತತ್ತ, ಅದಕ್ಕ ಅದಕ್ಕ ತಿಂಗಳದಾಗ ಒಮ್ಮೆ ಮುಡ್ಚಟ ಬರ್ತೈತಿ ಅಂತ ಹೇಳಿ ಇವ ಗಂಡ ಹಾಡ ಹೇಳ್ತಾನ.
ಹಾ ಹಾ ಗಂಡ ಹಾಡ ಹೇಳ್ತಾನು.
ಇದು ಹೆಣ್ಣ ಗೊಂಬೆ ಗಂಧಮಕ ಜಾಡಿತ್ತು, ಅದನ್ನ ಹಣ್ಣು ತಿತ್ತು ಮುಡ್ಚಟ ಆತು ಕಬಲು ಕುಡುನು.
ಹಾ ಹಾ
ಮ ನಿಮ್ಮ ಇಂದ್ರದೇವ್ ಯಾವ ಹಣ್ಣು ತಿಂದು ಇವಂಗು ಬಂಗಲಾಗ ಮುಡ್ಚಟ ಆಗ್ತಿತ್ತಲ್ಲ,
ಹ್ಞೂ ಇವನು ತಿಂತಾನ್ರಲ್ಲ ಉಳ್ಳಾಗಡ್ಡಿ ಹಣ್ಣ.
ಯಾವ್ದ?
ಹ್ಞೂ
ಹಲೋ ತಮ್ಮ, ಉಳ್ಳಾಗ ಆ ಉಳ್ಳಾಗಡ್ಡಿ ಮುಡ್ಸ್ಕೊಳಂಗಿಲ್ಲ ನೋಡು, ಉಳ್ಳಾಗಡ್ಡಿ ಮುಡ್ಸ್ಕೊಳಂಗಿಲ್ಲ ಅಂತಲೇ ಕಿಟ್ಟು ಹೊರಗೆ ಹಾಕ್ಯಾರ ಅವನು.
ಹಾ ಹ್ಞೂ
ಅವ ಉಳ್ಳಾಗಡ್ಡಿ ತಿಂದಿದ್ದಂದ್ರೆ ನೀ ಯಾಕೆ ಬಂದು ತಾಡಪತ್ರಿ ಮ್ಯಾಗ ಬೀಳ್ತಿದ್ದಿ?
ಹ್ಞೂ
ನಿನಗ ಹಾಸಿಗೆಗೆ ಇರ್ತಿದ್ದು ಕಾಲು ಎರಡು ನೀನು ಅಲ್ಲಿ
ನಗತಾನ ನೋಡು ಮಾತ.
ತಮ್ಮ.
ಹಾ ಹಾ
ಅಲ್ಲೋ ಇದು ಹೆಣ್ಣು ಗೊಂಬಿ ಹಣ್ಣು ತಿತ್ತು ಮುಡ್ಚೆಟ್ಟಾತು ಕಬಲು ಕುಡುನು.
ಹೌದೌದ್ರಿ.
ಮ ಇಂದ್ರ ದೇವಾಗ ಬಗಲಾಗ ಕೌಂದಿ ಕಟ್ಕೊಂಡು ತಿರುಗ್ತಿದ್ದಿಲ್ಲ, ಇವ್ ಯಾವ ಹಣ್ಣು ತಿಂದಿದ್ದ?
ಹಾ ಬೇಕಲ್ಲ.
ಸ್ವತಃ ಇದು ಪ್ರಥಮದೊಳಗ ಮುಡ್ಚೆಟ್ಟ ಹೆಣ್ಮಕ್ಳಿಗೆ ಇದ್ದಿದ್ದಿಲ್ಲ, ಗಂಡಸು ಮಕ್ಕಳೊಳಗ ನಿಮ್ಮ ಇಂದ್ರ ದೇವಿಗೆ ಇತ್ತಿದ ಮುಡ್ಚೆಟ್ಟ ಅನ್ನೋದು ತಳದಾಗ.
ಹಾ ಯಾರಿಗಿತ್ರದ? ಹಾ ಹಾ ಹೆಂಗ್ರಿ?
ಮೊದಲು ಹೆಣ್ಮಕ್ಳಿಗೆ ಆಗ್ತಿದ್ದಿಲ್ಲ, ಗಂಡಮಗ ಬಗಲಾಗ ಹೋಗ್ತಿತ್ತು, ಕೌಂದಿ ಕಟ್ಕೊಂಡು ತಿರುಗುತ್ತಿದ್ದ ದೇವಲೋಕದಾಗ.
ಹಾ ಹಾ ಏನಾತು?
ಕೌಂದಿ ಕಟ್ಕೊಂಡು ತಿರುಗತಿತ್ತು.
ಹಾ ಹಾ ಏನತ?
ಆದಿಶಕ್ತಿ ಹೇಳ್ತಾಳೆ, ಏ ಇಂದ್ರ, ಏನೋ ಇದ ಬಗಲಾಗ ಕೌಂದಿ ಕಟ್ಕೊಂಡು ತಿರುಗಲಾಕತ್ತಿ, ದೇವಲೋಕದಾಗ ಹಿಂಗ ಮಾಡ್ಕೊಂಡು ತಿರುಗಲತ್ತಿ, ಇದನ್ನ ಪಾಲು ಮಾಡುನು ಬಾಯಿಲೆ ತಂದಾಗ ನಾಲ್ಕು ಭಾಗ ಮಾಡ್ಬೇಕಾತ ತಮ್ಮ.
ಹಾ ಹಾ ಹೌದೌದ್ರಿ. ಏನ್ ಮಾಡ್ತಾರ ಅವಾಗ? ಹೆಂಗ ಹೆಂಗ್ ಮಾಡ್ರಿ ನಾಲ್ಕು ಭಾಗ?
ಒಂದ್ ಭಾಗ ನೀರಿಗೆ ಕೊಟ್ರ, ಒಂದ್ ಭಾಗ ಭೂಮಿಗೆ ಕೊಟ್ರ, ಒಂದ್ ಭಾಗ ಗಿಡಕ್ಕೆ ಕೊಟ್ರ, ಒಂದ್ ಭಾಗ ಹೆಣ್ಣು ತಗೋತು.
ಹಾ ಹಾ ಏನೇನಾಗ್ತದ?
ತಮ್ಮ ಈ ಹೆಣ್ಣು ಬಿಟ್ರೆ ಗಿಡ ಆಗ್ಲಿ ನೀರಾಗ್ಲಿ ಭೂಮಿ ಆಗ್ಲಿ ಸದ್ದ ಮುಡ್ಚೆಟ್ ಆಗ್ತಾವ.
ಹಾ ಹೆಂಗ್ರಿ?
ತಮ್ಮ ನೀರ್ ಹೆಂಗಾಗ್ತೈತಿ?
ಹೆಂಗಾಗ್ತದ?
ನೀರ ತೆರಿ ಹೊಡೆದ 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 ದಂಡಿಗೆ ನೊರಿಗಟ್ಟತೈತಿ, ಅಲ್ಲಿ ನೀರು ಮುಡ್ಚೆಟ್ಟ ಆಗ್ತೈತಿ.
ಹಾ ಹಾ ನೊರಿಗಡ್ತದ. ಹೌದೌದು.
ಏನ ಭೂಮಿ, ಭೂಮಿ ಎಲ್ಲಿ ಸೌಳಿ ಇರ್ತೈತಿ ನೋಡ, ಅಲ್ಲಿ ಭೂಮಿ ಮುಡ್ಚೆಟ್ಟ ಆಗ್ತೈತಿ.
ಹಾ ಹೆಂಗ್ರಿ? ಹಾ ಹಾ ಹೆಂಗ್ರಿ?
ಏನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಇದಕ್ಕ, ಜರ ಬಿರುಸಾಗಿ ನೀಟಾಗಿ ನಿಂತಂದ್ರ ಅಂಟಾಗಿ ಸೋರ್ಲಾಕ ಚಾಲು ಮಾಡ್ತೈತಿ ಗಿಡದ ಒಳಗ, ಅಲ್ಲಿ ಗಿಡ ಮುಡ್ಚೆಟ್ಟ ಆಗ್ತೈತಿ.
ಹ್ಞೂ ಏನು ಆಗಂಗಿಲ್ಲ. ಹೌದೌದ್ರಿ. ಗಿಡ ಆಗ್ತದ.
ಏನ ತಿಂಗಳದಾಗ ಒಮ್ಮೆ ಇದು ಹೆಣ್ಣು ಮುಡ್ಚೆಟ್ಟ ಆಗ್ತೈತಿ ಅಂದ ಬಳಕನ ಕಾಂಬೋಗಿ ಅಂತ ಬೀಜಗಳ ಭೂಮಿ ತಲೆ ಮ್ಯಾಗ ಹುಟ್ಲಕತ್ತೇವ್ ತಮ್ಮ.
ಹಾ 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 ಹಿಂಗ್ ಹುಟ್ಟಿ ಬರ್ಲಾತಾವ್.
ಹೆಂಗ
ಹೆಂಗ್ರಿ?
ತಮ್ಮ ಮತ್ತ ಆಕಿನ ಮುಡ್ಚಟ್ಟಾಗಿರ್ಲಿಕ್ಕೇನು ಕೆಬ್ಬಣ ಬುಟ್ಟಿ ಅಂತ ಬೀಳ್ತಿದ್ರಿ ಮೂರು ಮಂದಿ ಹೊರಗ.
ಹಾ ಹಾ ಹ್ಞೂ, ಎಲ್ಲಿಂದ ಬರ್ತಿದ್ರಿ ನೀವ?
ಎಲ್ಲಿದ್ ಹುಟ್ಟಿ ಬರ್ತಿದ್ದಿ?
ಹ್ಞೂ, ಇವನು ಆಗ್ತಾನ್ರಿ, ಇವನು ಮ್ಯಾಗ್ಯಾನ ನಿದ್ಗನ್ನಾಗ ಇವನು ಆಗ್ತಾನ್ರಿ.
ಹೆಂಗ ಯಾವಾಗೋ ಅದ್ಹೆಂಗ ತಮ್ಮ?
ಏ ಆಗ್ತತಿ, ಇವಂಗೂ ನಿದ್ಗೇನ ಆಗ್ತತಿ, ಭಾಳ ಹೊಡೆದು ಹೇಳಂಗಿಲ್ಲ ಅದನ್ನ.
ಹಾ ಹಾ
ನಿದ್ಗೇನ ಆಗ್ತತಿ, ಇವಂಗೂ ಶ್ರಾಪ ಆಗೈತಿ ಅದ.
ಶ್ರಾಪ ಆಗೈತೈತಿ.
ಏ ಆಗೈತಿ.
ಮುಡ್ಚಟ್ ಅಂದ್ರ ತಮ್ಮ ಹಂಗಾಗಂಗಿಲ್ಲ ನೋಡು, ನಾ ಭಾಳ ಹೇಳಂಗಿಲ್ಲಪ್ಪ ಇನ್ನ.
ಹ್ಞೂ, ಹೆಂಗ? ಹ್ಞೂ ಬಿಡ್ರಿ.
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೆ ಏ ನೀ ಹುಟ್ಟಿ ಯಾಕ ಮಾಡಿದೆ ದೇವಿಗೆ ಶರಣ?
ದೇವಿಗೆ ಶರಣ
ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಶಟ್ವಿ ಕಾಯ್ಬಾನ?
ಚಟ್ವೆ
ಶಟ್ವಿ ಉಡಿ ತುಂಬಿ ಬರುವ ಬೇಡುದ ಏನ ಕಾರ ಅಲ್ಲಿ ಏನ ಕಾರಣ?
ಬರುವ ಬೇಡುವ ಏನ ಕಾರಣ, ಏನ ಕಾರಣ?
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊ
ಗಂಡ ದೇವರಿಗೆ ನಡ್ಕೊಳ್ಳೆ
ಏ ಐದ ದೀಪ ಹಚ್ಚಿ ಇಡ್ತಾರ ಐದೇಶೆ ಶಟಿವಿ ಉಡಿ ತುಂಬಿ ವರುವ ಬೇಡುದ
ಐದೇಶೇನ ತುಂಬಿ ಏನ ಕಾರಣ?
ಶಿಕ್ಷ ಮೋಕ್ಷಕ ಒಂದೇದಾರು ಹೆಣ್ಣ ಬಿಟ್ರ ವಶ ಆಗಲಿಲ್ಲ ಕೇಳ.
ಸೋರರೇ ಸಮಾಧಾನ.
ತುರತಾತನೇ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ
ಬಾಳಿಗೆರೆ
ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರಿ
ವೈರೇಣ
ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರೇನ.
ಕಾರದ ವೈರೇಣ ಕಾರದ ವೈರೇಣ
ಏ ಗಜಾಸೂರರ ಹತ್ಯೆ ಮರಣ ಮಾದೇವಕ್ಕೆ ತಗೋನ ಪ್ರಾಣ.
ಮನೆ ಪ್ರಾಣ ಪಾಪನೇನ ಲೋಕನಾಥ ಮಾಡು ಕ್ರತ ರೀತಿ ಹೌದೇನ, ನಿಮ್ಮ ಜಾತಿ ಹೌದೇನ?
ಏ ಪರರ ಹತ್ಯೆ ಮಾಡೋದಾತ ಪಾಪ ನಿನ್ನ ಲೋಕನಾಥ.
ಹ್ಮ್
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದ ಏ
ಹಾದೆ ಹಿಡ್ದ ಏ ಹಾದೆ ಹಿಡ್ದ
ಹಾಡುತ್ತ ನಡಿಯೋ ಅದೇ ಬಿಡುವದ ಹಾಡೆ ಎಲ್ಲ ಹಾಡುತ್ತ ನಡಿಯೋ
ಆ ಹಾದೆ ಬಿಡುವುದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ತಮ್ಮ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಏ
ಹಾದೆ ಹಿಡ್ದ ಆ ಹಾದೆ ಹಿಡ್ದ
ಹಾಡುತ್ತ ನಡಿಯೋ ಅದೇ ಬಿಡುವದ
ಏ ಹಾದೆ ಹಿಡ್ದ
ಹಾಡುತ್ತ ನಡಿಯೋ ಅದೇ ಬಿಡುವದ.
ಆ
ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಏ ಹಾದೆ ಹಿಡ್ದ ಆ ಹಾದೆ ಹಿಡ್ದ
ಹಾಡುತ್ತ ನಡಿಯೋ ಅದೇ ಬಿಡುವದ
ಏ ಹಾದೆ ಹಿಡ್ದ
ಹಾಡುತ್ತ ನಡಿಯೋ
ಹಾದೆ ಬಿಡುವುದಲ್ಲ. ಆ ಆಮ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ತಮ್ಮ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಏ
ಹಾದೆ ಹಿಡ್ದ ಆ ಹಾದೆ ಹಿಡ್ದ
ಹಾಡುತ್ತ ನಡಿಯೋ ಅದೇ ಬಿಡುವದ ಹಾಡೆ ಎಲ್ಲ ಹಾಡುತ್ತ ನಡಿಯೋ
ಏ ಹಾದೆ ಬಿಡುವುದಲ್ಲ. ಆ ಆಮ
ರಾಕ್ಷಸಿ ಯಾರ ಮಗಳು ಹೇಳಪ್ಪ ಯಾಲ. ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರೇಳು ಬಿಡೋದೇ. ಯಾರ ಮಗಳ ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ. ಪಾರ ಒಂದ ಹುಟ್ಟ್ಯದು ಅದಕ್ಕ ಹೆಸರೇಳೋ ಬಿಡೋದೇ ಇಲ್ಲ. ಸಾವಿರಾನೆ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ. ಸಾವಿರಾನೆ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ.
ಏ ಹಾದೆ ಹಿಡ್ದ ಆ ಹಾದೆ
ಹಾಡುತ್ತ ನಡಿಯೋ ಅದೇ ಬಿಡುವದ
ಏ ಹಾದೆ
ಹಾಡುತ್ತ ನಡಿಯೋ ಹಾದಿ ಬಿಡುವುದ.
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ, ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ.
ಹೇಳಪ್ಪ ಯಾಲ ಏನಾಗಬೇಕು ಹೇಳಪ್ಪ ಯಾಲ
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ, ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದ.
ನಾಡಿಯ ಲಾಲ
ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗೇಲ.
ತಮ್ಮ ಸ್ವರ್ಗದ ಹೌದ್ ಹೌದ
ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗೇಲ.
ಏ ಹಾದಿ ಹಿಡ್ದ ಹಾಡು ಆ ಹಾದಿ
ಹಾದಿ ಹಿಡಿದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡ್ದ ಹಾಡುತ್ತ ನಡಿ
ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ.
ಆಮ.
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಾ.
ಯಾರ ಕೈಯ ಮ್ಯಾಲ ನೀವೇನ ಮಾಡಲ್ಲ.
ರಾಕ್ಷಸಿ ಸಂಹಾರ ಆಯ್ತು ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡ ನೀವೇನ ಮಾಡ.
ಯಾರ ಕೈಯ ಮ್ಯಾಲ ವಿಚಾರ ಮಾಡರಿ ನೀವೇನ ಮಾಡಲ್ಲ.
ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ.
ಮೋಹನ
ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ.
ಏ ಹಾದೆ ಹಿಡ್ದ ಹಾಡು ಆ ಹಾದೆ ಹಿಡ್ದ ಏ ಹಾದೆ ಹಿಡ್ದ
ಹಿಡದ ಹಾಡುತ್ತ ನಡೆಯೋ, ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಆ
ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಬಿಡುವುದಲ್ಲ.
ಏ ನಡೆಯೋ ಹಾದೆ ಬಿಡುವುದ.
ಆ.